ಒಂದು ದೊಡ್ಡ ನಗರದಲ್ಲಿ, ಅದರಲ್ಲೂ ಹೊರಗಡೆಯಿಂದ ಬಂದಂಥವರ ಮೊದಲನೇ ಕನಸು ನಾವು ಬೆಂಗಳೂರಿನಲ್ಲಿ ಒಂದು ಸೈಟ್ ಮಾಡ್ಕೊಳ್ಬೇಕು. ಅದು ಯಾವ ಸಿಟಿ ಸೆಂಟರಲ್ಲಂತೂ ಸೈಟ್ ಮಾಡೋಕ್ಕೆ ತುಂಬಾ ತುಂಬಾ ಕಷ್ಟ ಇರುವಂಥದ್ದು.
ಖಂಡಿತ
ಹಾಗಾಗಿ ಸಿಟಿಗೆ ನಿಯರ್ ಇರುವಂತಹ ಜಾಗಗಳೆಲ್ಲಾದ್ರೂ ಸೈಟ್ ಸಿಗುತ್ತಾ ಅಂತ ಹೇಳಿ ಎಲ್ಲರೂ ಕೂಡ ಸರ್ಚ್ ಮಾಡ್ತಾ ಇರ್ತೀವಿ. ಒಂದಷ್ಟು ಸೇವಿಂಗ್ಸ್ ಮಾಡ್ಕೊಂಡಿರ್ತೀವಿ, ನಮ್ಮ ಬಜೆಟ್ಗೆ ಹೊಂದುವಂಥ ಸೈಟ್ ಏನಾದರೂ ಸಿಗುತ್ತಾ ಅಂತ ಹೇಳಿ ಬಹಳಷ್ಟು ಜನ ಹುಡುಕ್ತಾ ಇರ್ತಾರೆ.
ಖಂಡಿತ
ಸೊ ಅಂಥವರಿಗೆ ನಿಮ್ಮ ವತಿಯಿಂದ ಯಾವ ರೀತಿಯಾದಂಥ ಒಂದು ಸಹಕಾರ ಸಿಗುತ್ತೆ, ಯಾವ ರೀತಿ ನೀವು ಸೈಟ್ಗಳನ್ನ ಜನರಿಗೆ ಕೊಡ್ತಿದ್ದೀರಾ ಅಂತ ಹೇಳಿ?
ಖಂಡಿತ ಮೇಡಮ್. ಸೊ ಯಾವ ರೀತಿಯಾಗಿ ಅಂತಂದರೆ, ಈಗ MKB ಸಂಸ್ಥೆ ಬಂದ್ಬಿಟ್ಟು ಒಂದು 6.5 ಲಕ್ಷಕ್ಕೆ ಒಂದು 20-30 ನಿವೇಶನ ನೀಡ್ತಾ ಇದೆ. ಮಹಾನಗರದಲ್ಲಿ ನೀವು ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ನಮ್ಮದೇ ಆದಂಥ ಒಂದು ಕನಸಿನ ಸೂರು ಕಟ್ಕೋಬೇಕು, ನಮ್ಮದೇ ಆದಂಥ ಒಂದು ಮನೆ ಇರಬೇಕು. ಸೊ ಈ ಬಾಡಿಗೆ ಜೀವನ ಸಾಕಾಗಿದೆ, ಇಷ್ಟು ವರ್ಷ ಬಾಡಿಗೆಯಲ್ಲಿ ಇದ್ದಿದ್ದಾಯಿತು, ಅಥವಾ ಒಂದು ಚಿಕ್ಕ ಪುಟ್ಟ ಒಂದು ಸೇವಿಂಗ್ಸ್ ಇಟ್ಕೊಂಡಿದ್ದೀವಿ, ಅದರಲ್ಲಿ ಒಂದು ಸೈಟ್ ತಗೊಳ್ಳೋಣ, ಸುಮಾರು ಜನರದ ಕನಸಿದ್ದೇ ಇರುತ್ತೆ ಮೇಡಮ್. ಎಲ್ಲರಿಗೂ ಸಿಟಿಲೇ ತಗೋಬೇಕು ಅನ್ನೋ ಆಸೆನೂ ಇರುತ್ತೆ. ನಾವಿರುವಂಥ ಸುತ್ತಮುತ್ತ ಏರಿಯಾಗಳಲ್ಲೇ ತಗೋಬೇಕು, ಇಲ್ಲೇ ವಾಸ ಇದ್ದೀವಿ, ಒಂದು 10-15 ವರ್ಷದಿಂದ ಇಲ್ಲೇ ಇದ್ದೀವಿ, ಇಲ್ಲೇ ಇದ್ರೂ ಚೆನ್ನಾಗಿರುತ್ತೆ ಅಂತಾರೆ.
ಹ್ಮ್
ಎಲ್ಲದಕ್ಕೂ ಮ್ಯಾಟ್ರ್ ಆಗುವಂಥದ್ದು ಬಜೆಟೇ ಮ್ಯಾಟ್ರ್ ಆಗುವಂಥದ್ದು.
ಹ್ಮ್
ನನಗೆ ಬರ್ತಾ ಇರುವಂಥದ್ದು ಒಂದು 20-30 ಸಾವಿರ ರೂಪಾಯಿ ಸಂಬಳ, ಒಂದು 40,000 ರೂಪಾಯಿ ಸಂಬಳ. ನಾನು ಮನೆ ಖರ್ಚು ಅದು ಎಲ್ಲ ಕಳೆದು ಎಲ್ಲೋ ಒಂದು ಸೇವಿಂಗ್ಸ್ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಒಂದು 2-3 ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಸೈಟ್ ಹುಡುಕ್ತಿದ್ದೀನಿ ಅಂದಾಗ ನಾವಿರುವಂಥ ಸುತ್ತಮುತ್ತ ಪ್ರದೇಶದಲ್ಲಿ ತಗೊಳ್ಳಿಕ್ಕೆ ಕಷ್ಟ ಆಗತ್ತೆ.
ಹ್ಮ್
ಸೊ ಈಗ ನಾವು ಕೊಡ್ತಾ ಇರುವಂಥದ್ದು, ನಾವೇನು ಒಂದು ಸಿಟಿಯಿಂದ ಜಸ್ಟ್ ಒಂದು 27 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಅಪ್ಕಮಿಂಗ್ ಸಿಟಿ ಲಿಮಿಟ್ಸ್ ಬರ್ತಾ ಇರುವಂಥದ್ದು.
ಹ್ಮ್
6.5 ಲಕ್ಷಕ್ಕೆ 20-30 ನಿವೇಶನ ನೀಡ್ತಾ ಇದ್ದೀವಿ. 13 ಲಕ್ಷಕ್ಕೆ 30-40 ನಿವೇಶನ ನೀಡ್ತಾ ಇದ್ದೀವಿ.
ಹ್ಮ್
ಸೊ ಯಾವ ರೀತಿ ಇರುತ್ತಪ್ಪ, ಅದು ಇಷ್ಟು ಕಡಿಮೆ ಬೆಲೆಯಲ್ಲಿ ನೀಡ್ತಾ ಇದ್ದಾರೆ, ಹೇಗಿರುತ್ತೆ, ಸೊ ಡೆವಲಪ್ಮೆಂಟ್ ಕೊಟ್ಟಿರ್ತಾರ, ಕೊಟ್ಟಿರೋದಿಲ್ವಾ, ಹಾಗೆ ಪ್ಲೈನ್ ಲ್ಯಾಂಡ್ ಇರುತ್ತಾ, ಇದೆಲ್ಲ ಗೊಂದಲಗಳಿದ್ದೇ ಇರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ. ಯಾಕಂದರೆ ಸೈಟ್ ವಿಷಯ ಅಂತ ಬಂದಾಗ ಎಲ್ಲರೂ ಸುಮಾರು ಜನ ಯಾವ ರೀತಿ ಇರುತ್ತೋ, ಡಾಕ್ಯುಮೆಂಟೇಷನ್ ಯಾವ ರೀತಿ ಇರುತ್ತೋ, ಜಾಗಗಳು ಯಾವ ರೀತಿ, ಇದೆಲ್ಲ ಸ್ವಲ್ಪ ಭಯ ಇದ್ದೇ ಇರುತ್ತೆ.
ಹ್ಮ್
ಭಯನ ಬಿಡಿ, ಮೊದಲು ನಮ್ಮ ಸಂಸ್ಥೆಗೆ ಬನ್ನಿ, ಏನು ನಂಬರ್ ಡಿಸ್ಪ್ಲೇ ಆಗ್ತಿದೆ ಅದನ್ನು ನೋಡಿ ಕರೆ ಮಾಡಿ ಮಾಹಿತಿ ತಗೊಳ್ಳಿ. ಸಂಸ್ಥೆಗೆ ಬನ್ನಿ, ಖುದ್ದಾಗಿ ನಾವೇ ಭೇಟಿ ಮಾಡ್ತೀವಿ, ಮಾಹಿತಿ ಕೊಡ್ತೀವಿ, ನಂತರ ನಿಮ್ಗೆ ಸೈಟ್ ವಿಸಿಟಿಂಗ್ ಮಾಡಿಸ್ಕೊಡ್ತೀವಿ. ಇದು ಮೆಜೆಸ್ಟಿಕ್ಕಿಂದ ನಾನು ಆಗಲೇ ಹೇಳ್ದಂಗೆ 27 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ತಾವರೆಕೆರೆ ಸರ್ಕಲ್ ಅಂತ ಹೇಳ್ತೀವಿ, ತುಂಬ ಫೆಮಿಲಿಯರ್ ಇರುವಂಥ ಜಾಗ.
ಹ್ಮ್
ಅಲ್ಲಿಂದ ಕೇವಲ ಒಂದು 5.5 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಸೊಂಡೆಕೊಪ್ಪ ಅನ್ನೋ ವಿಲೇಜಲ್ಲೇ ಮಾಡಿರುವಂಥದ್ದು.
ಓಕೆ.
ಮೇನ್ ರೋಡಿಂದ ಜಸ್ಟ್ ಒಳಗಡೆ 1.5 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಈ ಕಡೆ ನೆಲಮಂಗಲ ಕಡೆಯಿಂದ ಬರ್ತೀವಿ ಅಂದರೆ ಆ ಕಡೆಯಿಂದನೂ ಬರ್ಬೋದು, ಈ ಕಡೆ ಸುಂಕದಕಟ್ಟೆ ತಾವರೆಕೆರೆ ರೂಟು ಈ ರೂಟ್ ಬರ್ತೀವಿ ಅಂದರೆ ಈ ಕಡೆಯಿಂದನೂ ಬರ್ಬೋದು. ಎಲ್ಲ ಮೂಲಭೂತ ಸೌಕರ್ಯಗಳ ಜೊತೆಗೆ ಕೊಡ್ತಾ ಇರುವಂಥದ್ದು. ಆಲ್ರೆಡಿ 100% ಲೇಔಟ್ ಡೆವಲಪ್ಮೆಂಟ್ ಆಗಿದೆ.
ಅಂದ್ರೆ ಮೇಡಮ್, ಈಗ ಒಂದು ಲೇಔಟ್ ಅಂತ ಬಂದಾಗ ಜನ ಯೂಶಲಿ ಅದು ಡೆವಲಪ್ಮೆಂಟ್ ಆಗಿರುವಂತಹ ಲೇಔಟಾ ಅಥವಾ ಇನ್ನೂ ಏನಾದರೂ ಫೆಸಿಲಿಟಿಗಳು ಕೊಡುವಂಥದ್ದು ಬಾಕಿ ಇದೆಯಾ? ಎಲ್ಲರೂ ಕೇಳೋದು ಒಂದು ಮೇಯ್ನ್ ಆಗಿ ಬೇಕಾಗಿರೋದು ನೀರು ಬೇಕು, ಎಲೆಕ್ಟ್ರಿಸಿಟಿ ಬೇಕು, ಪ್ಲಸ್ ಇಲ್ಲಿ ನಮಗೆ ಚರಂಡಿ ವ್ಯವಸ್ಥೆ ಇದೆಯಾ, ಅದು ಮೂರು ಮೇನ್ ಇಂಪಾರ್ಟೆಂಟು.
ಖಂಡಿತ ಹೌದು ಹೌದು, ಖಂಡಿತ
ಸೊ ಈ ಎಲ್ಲ ಫೆಸಿಲಿಟಿಗಳ ಜೊತೆಗೆ ನೀವು ಸೈಟ್ ಕೊಡ್ತಾ ಇರುವಂಥದ್ದಾ?
ಹೌದು ಮೇಡಮ್. 6.5 ಲಕ್ಷಕ್ಕೆ ಅದೇ ನಾನು ಆಗಲೇ ಹೇಳ್ದಂಗೆ ಜಸ್ಟ್ ಎಲ್ಲ ಅನ್ಕೊಂಡಿರ್ತಾರೆ, ಏನು ಇಷ್ಟು ಕಡಿಮೆ ಬೆಲೆಯಲ್ಲಿ 27 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಎಷ್ಟು ಕಡಿಮೆ ಬೆಲೆಗೆ ಕೊಡ್ತಿದ್ದಾರಾ, ಯಾವ ರೀತಿಯಾಗಿರುತ್ತೆ, ಎಲ್ಲರಿಗೂ ಆ ಡೌಟ್ ಇದ್ದೇ ಇರುತ್ತೆ.
ಹ್ಮ್
ಎಲ್ಲ ಆಲ್ರೆಡಿ ನಾವು ಟಿವಿಲಿ ಪಿಕ್ಚರ್ ಕೂಡ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಅದರದ್ದು ಎಲ್ಲ 100% ಡೆವಲಪ್ಮೆಂಟ್ ಆಗಿರುವಂಥದ್ದು.
ಹ್ಞೂ
ಎಲೆಕ್ಟ್ರಿಸಿಟಿ ಆಗಿರಲಿ, ವಾಟರ್ ಕನೆಕ್ಷನ್ ಆಗಿರಲಿ, ಡ್ರೈನೇಜ್ ಆಗಿರಲಿ, ಚರಂಡಿ ವ್ಯವಸ್ಥೆ ಆಗಿರಲಿ, ಟ್ರೀ ಪ್ಲಾಂಟೇಶನ್ ಕೂಡ ಕಂಪ್ಲೀಟ್ ಮಾಡಿದ್ದೀವಿ.
ಹ್ಞೂ
100% ಲೇಔಟಲ್ಲಿ ಇನ್ನೂ ಈ ವರ್ಕ್ ಬ್ಯಾಲೆನ್ಸ್ ಇದೆ ಅನ್ನೋ ರೀತಿಲಿ ಇಲ್ಲ, 100% ಕಂಪ್ಲೀಟ್ ಆಗಿರುವಂಥ ಪ್ರಾಜೆಕ್ಟ್.
ಹ್ಞೂ Ready to registration.
ಹೌದು, Immediate ಆಗಿ ಮನೆ ಕಟ್ಕೋತೀನಿ ಅನ್ನೋದಿತ್ತು ಅಂದ್ರು ಒಂದು ಮನೆ ಕಟ್ಟಿ ವಾಸ ಇರ್ಲಿಕ್ಕೆ ಏನೆಲ್ಲ ಡೆವಲಪ್ಮೆಂಟ್ಸ್ ಬೇಕು ಎಲ್ಲ ಕೂಡ ಕೊಟ್ಟಿದ್ದೀವಿ.
Okay. ಹ್ಞೂ
ಅಥವಾ ಇಲ್ಲ, ನಾನು ಒಂದು ಇನ್ವೆಸ್ಟ್ಮೆಂಟಿಗೆ ನೋಡ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ನಾನು ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಒಂದು ಒಳ್ಳೆ ಗುಡ್ ರಿಟರ್ನ್ಸ್ ಬೇಕು, ಬಟ್ ನನ್ಗೆ 100% ಡೆವಲಪ್ಮೆಂಟ್ ಆಗಿರೋ ಲೇಔಟ್ ಬೇಕು ಅನ್ನೋದಿತ್ತು ಅಂದ್ರೆ ಅದಕ್ಕೂ ಕೂಡ ತುಂಬ ಅನುಕೂಲ ಇದೆ.
ಹ್ಞೂ
ಸೊ ಈ ಬಜೆಟ್ ಒಂದು 6.5 ಲಕ್ಷಕ್ಕೆ, ಒಂದು 13 ಲಕ್ಷಕ್ಕೆ, ಏನೊಂದು 20-30 6.5 ಲಕ್ಷ, 13 ಲಕ್ಷ ಸುತ್ತಮುತ್ತ ಆ ಸರೌಂಡಿಂಗ್ ಎಲ್ಲಿ ಹುಡುಕಿದ್ರು ಇಲ್ಲ. ಯಾಕಂದರೆ ಬಜೆಟ್ ಅಷ್ಟು ಜಾಸ್ತಿ ಇದೆ. ಮತ್ತು ಗೌರ್ಮೆಂಟ್ ವ್ಯಾಲ್ಯೂ ಕೂಡ ಅಷ್ಟೇ, ಒಂದು 30-40 ಸೈಟಿಗೆ 23 ಲಕ್ಷ ರೂಪಾಯಿ ಗೌರ್ಮೆಂಟ್ ಬೆಲೆ ಇದೆ. ಸೊ ಇದೆಲ್ಲ ಹೊಂದಿರುವಂಥದ್ದು.
ಹ್ಞೂ
ಅಪ್ಕಮಿಂಗ್ ಸಿಟಿ ಲಿಮಿಟ್ಸ್ಗೆ ಜಸ್ಟ್ 10 ಕಿಲೋಮೀಟರ್ ಡಿಸ್ಟೆನ್ಸ್ ಇರುವಂಥದ್ದು. ಸೊ ಎಲ್ಲ ಒಳ್ಳೆ ಡಾಕ್ಯುಮೆಂಟ್ ಜೊತೆಗೆ, ಒಳ್ಳೆ ಡೆವಲಪ್ಮೆಂಟ್ ಜೊತೆಗೆ ಸೊ ಒಂದು ಪ್ರಾಪರ್ಟಿನ ನೀಡ್ತಾ ಇರುವಂಥದ್ದು. ಸೊ ಇವತ್ತು ನೋಡೋಣ, ಇನ್ನು ಮುಂದೆ ನೋಡೋಣ, ಆಮೇಲೆ ನೋಡೋಣ ಅನ್ನೋದಿತ್ತು ಅಂದರೆ ಖಂಡಿತ ಮುಂದಿನ ದಿನಗಳಲ್ಲಿ ಈ ಬೆಲೆಯಲ್ಲಿ ತೊಗೊಳ್ಲಿಕ್ಕಾಗೋದಿಲ್ಲ.
ಓಕೆ.
ಈಗ ಒಂದು ಒಳ್ಳೆ ಬೆಲೆಯಲ್ಲಿ ಒಂದು 6.5 ಲಕ್ಷಕ್ಕೆ 20-30 ಎಲ್ಲೋ ಒಂದು 2 ಲಕ್ಷ 3 ಲಕ್ಷ ರೂಪಾಯಿ ಚಿಕ್ಕ ಪುಟ್ಟ ಸೇವಿಂಗ್ಸ್ ಇಟ್ಕೊಂಡಿದ್ದೀನಿ. ಒಂದು 30-40 ಪ್ರಕಾರ ಅಂದರೆ ಒಂದು 5ರಿಂದ 6 ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹಣಕ್ಕೆ ಕಾಲಾವಕಾಶ ಮಾಡಿಕೊಡಿ, ಇಲ್ಲ ಒಂದು ಕಂತಿನ ಮುಖಾಂತರವಾಗಿ ಕಟ್ಕೊಂಡು ಹೋಗ್ಲಿಂಗ ಅವಕಾಶ ಮಾಡಿಕೊಡಿ ಅಂದರೆ ಅದಕ್ಕೂ ಕೂಡ ಅವಕಾಶ ಇದೆ ಮೇಡಮ್.